ಇಂದು ರಾಜ್ಯ ಸರ್ಕಾರದ ಮತ್ತೊಂದು ಗ್ಯಾರಂಟಿ ಯೋಜನೆಗೆ ಚಾಲನೆ ಸಿಗುತ್ತೆ. ಬಹುನಿರೀಕ್ಷಿತ ಯುವ ನಿಧಿ ಯೋಜನೆ ನೋಂದಣಿಗೆ ಇವತ್ತು ಅಧಿಕೃತವಾದಂಥ ಗ್ರೀನ್ ಸಿಗ್ನಲ್. ಪದವೀಧರರು ಹಾಗೆ ಡಿಪ್ಲೊಮಾ ನಿರುದ್ಯೋಗಿಗಳಿಗೆ ಯುವ ನಿಧಿ ಅನುಕೂಲ ಆಗುತ್ತೆ. Congress ಸರ್ಕಾರದ 4 ಗ್ಯಾರಂಟಿಗಳು ಸಕ್ಸಸ್ ಅನುಷ್ಠಾನ ಆಗಿದೆ. 5ನೇ ಗ್ಯಾರಂಟಿ ಯುವ ನಿಧಿ. ಕಾಯ್ತಾ ಇದ್ರು ನಮ್ಮ ನಿರುದ್ಯೋಗಿ ಯುವಕರು, ಯಾವಾಗ ಸಿಗುತ್ತಪ್ಪ ದುಡ್ಡು ಅಂತೇಳಿ. ಅಂದರೆ ಅನುಕೂಲ ಆಗಲಿ. ಈಗ ಯಾರೋ ಕೆಲಸ ಸಿಗದೆ ಓದ್ತಾ ಇರ್ತಾರೆ, ಇನ್ನೂ ಕೂಡ ಎಕ್ಸಾಮ್ ಪ್ರಿಪೇರ್ ಆಗ್ತಾ ಇರ್ತಾರೆ, ಅಂಥವ್ರಿಗೆ ಅನುಕೂಲ ಆಗ್ಬೋದು. 2022-23ನೇ ಸಾಲಿನ ಶೈಕ್ಷಣಿಕ ವರ್ಷದಲ್ಲಿ ಪದವಿ ಪಡೆದು 6 ತಿಂಗಳಾಗಿರಬೇಕು. ಉನ್ನತ ಶಿಕ್ಷಣ ಅಥವಾ ಯಾವುದೇ ಉದ್ಯೋಗಕ್ಕೆ ಹೋದರೂ ಕೂಡ ಸಂದರ್ಭದಲ್ಲಿ ಅವ್ರಿಗೆ ಆ ಹಣ ಸಿಗೋದಿಲ್ಲ. ಮಾಸಿಕ 30,000 ರೂಪಾಯಿ ಸಿಗುತ್ತೆ ಡಿಗ್ರಿ ಮಾಡಿದಂಥವ್ರಿಗೆ, ಡಿಪ್ಲೊಮಾ ಮುಗಿಸಿದವ್ರಿಗೆ 1,500 ರೂಪಾಯಿ ಸಿಗುತ್ತೆ ಆರ್ಥಿಕ ನೆರವು. ಅರ್ಜಿ ಸಲ್ಲಿಸಿ 2 ವರ್ಷದವರೆಗೆ ಫಲಾನುಭವಿಗಳ ಖಾತೆಗೆ ನೇರವಾಗಿ DBT ಮೂಲಕ ಹಣ ವರ್ಗಾವಣೆ ಆಗುತ್ತೆ. ನೋಡಿ, ಎಲ್ಲರೂ ಹಾಕೋಂಗಿಲ್ಲ. ಈಗ ನಂದು ಒಂದು ವರ್ಷದಿಂದ ಡಿಗ್ರಿ ಮಾಡಿದೆ ಸರ್, ನಾನು ಮನೇಲಿದ್ದೀನಿ, ಕೆಲಸ ಇಲ್ಲ, ಹಾಗೆಲ್ಲ ಬರಲ್ಲ. 2022-23ನೇ ಸಾಲಿನಲ್ಲಿ ಪದವಿ ಮುಗಿಸಿದಂತಹ ವಿದ್ಯಾರ್ಥಿಗಳು ಅಥವಾ ಅಭ್ಯರ್ಥಿಗಳು 6 ತಿಂಗಳ ಆಗಿರಬೇಕು, ಕಂಪ್ಲೀಟ್ ಆಗಿರಬೇಕು. ನೀವೇನಾದರೂ ಸುಳ್ಳು ದಾಖಲೆಗಳನ್ನು ಕೊಟ್ಟಲ್ಲಿ ಸಿಕ್ಕಾಕೊಂಡ್ರೆ ನಿಮಗೆ ಕಾನೂನು ಪ್ರಕಾರ ಶಿಕ್ಷೆ ಆಗುತ್ತೆ. ನಿಮಗೇನಾದರೂ ಈಗ ಯುವ ನಿಧಿಗೆ ನೀವು ಫಲಾನುಭವಿ ಆಗಿದ್ದೀರಿ ಅಂತ ಅಂದ್ಕೊಳ್ಳಿ, ನಿಮಗೆ ಜಾಬ್ ಸಿಗ್ತಪ್ಪ, ಈ ಗೌರ್ಮೆಂಟಿಂದ ನಿಮಗೆ ದುಡ್ಡು ಬರ್ತಾ ಇತ್ತು. 4 ತಿಂಗಳಾದ ಮೇಲೆ ನಿಮಗೆ ಯಾವುದೋ ಒಂದು ಖಾಸಗಿ ಕಂಪ್ನಿನೋ ಅಥವಾ ಸರ್ಕಾರಿ ನೌಕರಿನೋ ಸಿಕ್ಬಿಡ್ತು ಅಂತಂದರೆ ನಿಮಗೆ ಆ ಒಂದು ದುಡ್ಡು ಬರೋದು ನಿಂತ್ಬಿಡುತ್ತೆ. ನೀವು ತಿಳಿಸ್ಬೇಕಾಗತ್ತೆ. ಸೇವಾ ಸಿಂಧು ಪೋರ್ಟಲ್ ಮೂಲಕ ಅರ್ಜಿ ಸಲ್ಲಿಸಬಹುದು. ಬಾಪೂಜಿ ಸೇವಾ ಕೇಂದ್ರ, ಕರ್ನಾಟಕ ಒನ್ ಕೇಂದ್ರ, ಇತರೆ ಸೇವಾ ಕೇಂದ್ರಗಳಲ್ಲಿ ನೋಂದಣಿಗೆ ನಿಮಗೆ ಅವಕಾಶಗಳಿರುತ್ತೆ. ಮತ್ತಷ್ಟು ಮಾಹಿತಿ ಕಾರ್ತಿಕ್ ನೀಡ್ತಾರೆ. ಕಾರ್ತಿಕ್, 4 ಗ್ಯಾರಂಟಿ ಸಕ್ಸಸ್ ಅನುಷ್ಠಾನ ಆಯಿತು, ಬಟ್ 5ನೇ ಗ್ಯಾರಂಟಿ ಇವತ್ತು ಚಾಲನೆ. ಯುವಕರು, ನಿರುದ್ಯೋಗಿ ಯುವಕರು ಕೂಡ ಕಾಯ್ತಾ ಇದ್ರು, ಸ್ವಲ್ಪ ಅನುಕೂಲ ಆಗುತ್ತೆ ನಮಗೆ, ಹಣ ಯಾವಾಗ ಬರುತ್ತೆ ಅಂತ. ಇದು ಯಾವ ರೀತಿ ಅನುಕೂಲ ಆಗ್ಬೋದು, ಅದರ ಜೊತೆಗೆ ಏನೆಲ್ಲ ನಿಯಮಗಳಿದ್ದಾವೆ, ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸುವಂಥ ಪ್ರಕ್ರಿಯೆಗಳಿರುತ್ತೆ?
ಖಂಡಿತ ಪ್ರಭು, ಇವತ್ತು ಏನು ಸರ್ಕಾರದ 5ನೇ ಗ್ಯಾರಂಟಿಯ ನೋಂದಣಿಗೆ ಚಾಲನೆಯನ್ನ ಸಿಎಂ siddaramaiah ನವರು ವಿಧಾನಸೌಧದ ಬ್ಯಾಂಕ್ವೆಟ್ ಹಾಲ್ನಲ್ಲಿ ಕೊಡಲಿದ್ದಾರೆ. ಯುವ ನಿಧಿ ಯೋಜನೆಗೆ ಸಾಕಷ್ಟು ನಿರೀಕ್ಷೆಗಳು ಕೂಡ ಇತ್ತು. ಯಾಕಂದ್ರೆ ಯುವ ಸಮುದಾಯಕ್ಕೆ ಒಂದು ಆರ್ಥಿಕ ನೆರವನ್ನ ಕಲ್ಪಿಸುವಂತಹ ಒಂದು ನಿಟ್ಟಿನಲ್ಲಿ ಸರ್ಕಾರ ಈ ಒಂದು ಯೋಜನೆಯನ್ನ ಜಾರಿಗೊಳಿಸ್ತೀವಿ ಅನ್ನುವಂತ ಮಾತನ್ನ ಹೇಳಿತ್ತು. ಅದು ಯಾವಾಗ ಜಾರಿ ಆಗತ್ತೆ ಅನ್ನುವಂತ ಒಂದು ಪ್ರಶ್ನೆಯು ಕೂಡ ಉದ್ಭವವಾಗಿತ್ತು. ಯಾಕಂದ್ರೆ ಈಗಾಗಲೇ ಸರ್ಕಾರ ತನ್ನ 4 ಗ್ಯಾರಂಟಿಯನ್ನ ಅನುಷ್ಠಾನ ಮಾಡಿದೆ. ಹಾಗಾಗಿ 5ನೇ ಗ್ಯಾರಂಟಿ ಯಾವಾಗ ಅನ್ನುವಂತ ಒಂದು ಪ್ರಶ್ನೆಯು ಕೂಡ ಉದ್ಭವವಾಗಿತ್ತು. ಅದಕ್ಕೆ ಈಗ ಉತ್ತರವೂ ಕೂಡ ಸಿಕ್ಕಂತೆ ಕಾಣ್ತಾ ಇದೆ. ಇವತ್ತು ನೋಂದಣಿಗೆ ಅಂದ್ರೆ ಈ ಒಂದು ಅರ್ಜಿ ಸಲ್ಲಿಸೋದಕ್ಕೆ ಇವತ್ತು ಚಾಲನೆಯನ್ನ ಸಿಎಂ siddaramaiah ಕೊಡ್ತಾರೆ. ಅದೇ ಒಂದು ಸಭೆಯಲ್ಲಿಯೇ ಅಂದ್ರೆ ಅದೇ ಒಂದು ಕಾರ್ಯಕ್ರಮದಲ್ಲಿಯೇ ಲೋಗೋವನ್ನು ಕೂಡ ಅನಾವರಣ ಮಾಡ್ತಾರೆ, ಪೋಸ್ಟರ್ ಅನ್ನು ಕೂಡ ಅನಾವರಣ ಮಾಡ್ತಾರೆ. ಯುವ ನಿಧಿಯ ಪೋಸ್ಟರ್ ಮತ್ತು ಲೋಗೋ ಕೂಡ ಇವತ್ತು ಅನಾವರಣಗೊಳ್ಳುತ್ತೆ. ಈ ಒಂದು ಯೋಜನೆಯನ್ನ ಯಾರ್ಯಾರು ಅರ್ಹತೆ ಪಡ್ಕೊಳ್ತಾರೆ ಅಂತಂದ್ರೆ ಕರ್ನಾಟಕದವರಾಗಿರ್ಬೇಕು. 2022 ಮತ್ತು 23ನೇ ಸಾಲಿನಲ್ಲಿ ಅಂದ್ರೆ ಅವರು ಪದವಿಯನ್ನ ಕಂಪ್ಲೀಟ್ ಮಾಡಿರ್ಬೇಕು ಅಥವಾ ಡಿಪ್ಲೊಮೋವನ್ನ ಕಂಪ್ಲೀಟ್ ಮಾಡಿರ್ಬೇಕು. ಅವರು ಪದವಿ ಮುಗಿದ 6 ತಿಂಗಳವರೆಗೆ ಅವ್ರಿಗೆ ಉದ್ಯೋಗ ಸಿಕ್ಕಿರಬಾರ್ದು. ಅಂದ್ರೆ 6 ತಿಂಗಳ ಅವಧಿಯಲ್ಲಿ ಅವರು ಉದ್ಯೋಗವನ್ನ ಹುಡುಕಿ ಅವ್ರಿಗೆ ಸಿಗದೇ ಇದ್ದಂತ ಪಕ್ಷದಲ್ಲಿ ಅವರು ಈ ಒಂದು ಅರ್ಜಿಯನ್ನ ಸಲ್ಲಿಸಬಹುದಾಗಿದೆ. ಜೊತೆಗೆ ಉನ್ನತ ಶಿಕ್ಷಣದಲ್ಲಿ ಏನಾದ್ರೂ ಅವರು ಮುಂದುವರೆದಾದ್ರೆ ಅವರು ಈ ಒಂದು ಅರ್ಜಿ ಸಲ್ಲಿಸೋದಕ್ಕೆ ಅರ್ಹತೆಯನ್ನ ಪಡ್ಕೊಳ್ಳೋದಿಲ್ಲ. ಪ್ರಮುಖವಾಗಿ ಈ ಒಂದು ಅರ್ಜಿ ಸಲ್ಲಿಸುವಂತ ಸಂದರ್ಭದಲ್ಲಿ ಬೇಕಾಗುವಂತಹ ಒಂದು ಡಾಕ್ಯುಮೆಂಟ್ಸ್ ಅನ್ನು ಕೂಡ ಈಗ ಏನೇನ್ ಬೇಕು ಅನ್ನೋದನ್ನು ಕೂಡ ಈಗಾಗಲೇ ಕೇಳಲಾಗಿದೆ. ಪ್ರಮುಖವಾಗಿ ಬ್ಯಾಂಕ್ ಸ್ಟೇಟ್ಮೆಂಟ್ ಕೂಡ ಕೇಳಲಾಗಿದೆ. ಯಾಕಂತಂದ್ರೆ ಖಾಸಗಿಯಲ್ಲಿಯೋ ಅಥವಾ ಇನ್ಯಾವುದೋ ಒಂದು ರೀತಿಯಲ್ಲಿ ಕೆಲಸವನ್ನ ಮಾಡ್ತಿರುವಂತವ್ರು ಈ ಒಂದು ಯೋಜನೆಯನ್ನ ಅಂದ್ರೆ ಪಡ್ಕೊಳ್ಳುವಂತಹ ಸಾಧ್ಯತೆಗಳಿರ್ತವೆ. ಹಾಗಾಗಿ ಯೋಜನೆಯ ವ್ಯಾಲ್ಯೂವೇ ಹೊರಟೋಗತ್ತೆ. ಅಂದ್ರೆ ಅರ್ಹರು ಪಡ್ಕೊಳ್ಳೋದನ್ನ ಬಿಟ್ಟು ಅರ್ಹತೆ ಇಲ್ದಿರ್ತವ್ರು ಕೂಡ ಇದನ್ನ ಯೋಜನೆಯನ್ನ ಪಡ್ಕೊಂಡ್ರೆ, ಹಾಗಾಗಿ ಬ್ಯಾಂಕ್ ಸ್ಟೇಟ್ಮೆಂಟ್ ಅನ್ನು ಕೂಡ ಕೇಳಲಾಗಿದೆ. 6 ತಿಂಗಳ ಅವಧಿಯ ಬ್ಯಾಂಕ್ ಸ್ಟೇಟ್ಮೆಂಟ್ ಅನ್ನು ಕೂಡ ಅರ್ಜಿ ಸಲ್ಲಿಸುವಂತ ಸಂದರ್ಭದಲ್ಲಿ ಸಲ್ಲಿಸಬೇಕಾಗತ್ತೆ. ಕರ್ನಾಟಕದವರು ಅನ್ನುವಂಥದ್ದಕ್ಕೆ ಇಲ್ಲಿ ದಾಖಲೆಯನ್ನು ಕೂಡ ಕೊಡ್ಬೇಕಾಗತ್ತೆ. ಹಾಗೆ ಇನ್ನಿತರ ಬೇರೆ ಬೇರೆ ಒಂದಿಷ್ಟು ಡಾಕ್ಯುಮೆಂಟ್ಸ್ ಅನ್ನು ಕೂಡ ಇಲ್ಲಿ ಕೇಳಲಾಗಿದೆ. ಅಂದ್ರೆ ಪದವಿ ಇರ್ಬೋದು, ಅವರ SLC ಪ್ರಮಾಣ ಪತ್ರ ಇರ್ಬೋದು, PUC ಪ್ರಮಾಣ ಪತ್ರ ಇರ್ಬೋದು, ಎಲ್ಲವನ್ನು ಕೂಡ ಅರ್ಜಿ ಸಲ್ಲಿಸೋದಕ್ಕೆ ಕೇಳಲಾಗಿದೆ. ಇವತ್ತಿನಿಂದ ಯೋಜನೆಗೆ ನೋಂದಣಿಯನ್ನ ಮಾಡ್ಕೊಳ್ಳಲಾಗತ್ತೆ. ಜನವರಿ 12ಕ್ಕೆ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡ್ತಾರೆ. ಈ ಒಂದು ಯೋಜನೆಯನ್ನ ಅಧಿಕೃತವಾಗಿ ಚಾಲನೆ ಕೊಡಲಾಗತ್ತೆ ಅನ್ನುವಂತ ಮಾಹಿತಿಯು ಕೂಡ ಇದೆ. ಶಿವಮೊಗ್ಗದಲ್ಲಿ ಈ ಒಂದು ಯೋಜನೆಯನ್ನ ಜಾರಿ ಮಾಡ್ತಾರೆ, ಜಾರಿಗೊಳಿಸ್ತಾರೆ ಅನ್ನುವಂತ ಒಂದು ಮಾಹಿತಿಯು ಕೂಡ ಇರುವಂತದ್ದು. ಪ್ರಭು.
Thank you Karthik ಮಾಹಿತಿಗಾಗಿ.